ದಾವಣಗೆರೆ ಜಿಲ್ಲೆ ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಲಿಂಗರಾಜು ಮತ್ತು ದಾದಿಯರು ಬೇಜವಾಬ್ದಾರಿತನದಿಂದ ಒಂದು ಸಾವು ಸಂಭವಿಸಿದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕು ಜಯಂತಿನಗರದ ಗ್ರಾಮದ ಸುಮಾರು ಇಪ್ಪತ್ತೈದು ವರ್ಷದ ಆಕಾಶ್ ಎಂಬುವನು ಮರಣ ಹೊಂದಿದ್ದು, ಅವನ ಸಂಬಂಧಿಕರು ಆಸ್ಪತ್ರೆಯ ಎದುರು ಶವವಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇವನ ಸಾವಿಗೆ ಡಾಕ್ಟರ್ ಮತ್ತು ನರ್ಸ್ಗಳು ಬೇಜವಾಬ್ದಾರಿತನ ಕಾರಣವೆಂದು ಆರೋಪ ಮಾಡಿದ್ದಾರೆ.
ಇದ್ರು ಇವರು ಡಾಕ್ಟರ್ಸು ನರ್ಸು ಯಾರೂ ಕೇರ್ ಮಾಡ್ತಿಲ್ಲ ಸರ್. ಇವರು ಇವ್ರ ಪಾಡಿಗೆ ಇವ್ರಿಗೆ ಏನಾಗಿಲ್ಲ ಬಿಡಪ್ಪ, ಪವರ್ ಇಂಜೆಕ್ಷನ್ ಪವರ್ ಇಂಜೆಕ್ಷನ್ ಮಾಡಿದ್ದೀನಿ, ಅವ್ನಿಗೆ ಏನೂ ಆಗಲ್ಲ, ಸ್ವಲ್ಪ ಹೊತ್ತು ಹಾಗೇನೆ ಆಗೋದು ಅಂತ ಹೇಳಿದ್ರೆ ಸರ್. ಈ ಕಸ ಹೊಡೆಯೋರು ಸರ್ ಈ ಹಾಸ್ಪಿಟ್ಲಿಗೆ ಮುಕ್ಳಾರೇ ಜೋರು ಮಾಡ್ತಾರೆ ಸರ್. ಈ ಹಾಸ್ಪಿಟ್ಲಿಗೆ ಇವರಿಗೆ ಸರ್ಕಾರ ಸಂಬಳ ಕೊಡ್ತೈತೋ ಇಲ್ಲ ಗೊತ್ತಿಲ್ಲ ಸರ್. ಇವರಿಗೆ ಇಲ್ಲಿ ಒಂದು ಇಲ್ಲಿ ಬರ್ತಿರ್ತಕ್ಕಂಥ ಸಾರ್ವಜನಿಕರು ಯಾರು ಕೇರ್ ವಾಪಸ್ ಹೋಗ್ತಾ ಇಲ್ಲ ಸರಿಯಾಗಿ. ಯಾರು ಇಲ್ಲಿಂದ ಬಂದರೆ ಹತ್ತು ನಿಮಿಷದಾಗ ಶಿವಮೊಗ್ಗ ದಾವಣಗೆರೆ ಕಳಿಸ್ತಾರೆ. ಅಂಥದ್ರಲ್ಲಿ ನಮ್ಮ ಹುಡುಗ ಆಗಲ್ಲ ಅಂತ ಹೇಳಿದ್ರೆ ನಾವು ಅವಾಗಲೇ ತಗೊಂಡು ಹೋಗ್ತಿದ್ವಿ. ನಮ್ಮ ಹುಡುಗ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಸರ್ ಇವರು ಬೇಜವಾಬ್ದಾರಿಯಿಂದ ಇವ್ರು ಏನೂ ಆಗಲ್ಲ ಬಿಡಿ, ಏನೂ ಆಗಲ್ಲ ಬಿಡಿ ಅಂತ ಒಂದರಿಂದ ಎರಡು ಗ್ಲುಕೋಸ್ ಹಾಕ್ಸಿ ಇಲ್ಲೇ ಮನ್ಸಿದ್ದಾರೆ ಸರ್. ವಾರ್ಡಲ್ಲಿ ವಾರ್ಡಲ್ಲಿ ಒಬ್ಬ ಸಿಸ್ಟರ್ ಸಹ ಕೇರ್ ಮಾಡಿಲ್ಲ ನಮ್ಮ ಹುಡುಗದೆ. ಇವನು ಇವತ್ತು ಇವ್ರು ಸತ್ತು ಬೀಳಕ್ಕೆ ಸರ್ ಕಾರಣ ಇವರು ಇವ್ರು ಬೇ ಇವ್ರು ಬೇಜವಾಬ್ದಾರಿ ಕಾರಣ ಸರ್. ಇಲ್ಲಿ ಹಾಸ್ಪಿಟ್ಲಿಗೆ ಡಾಕ್ಟ್ರು, ನರ್ಸಸ್ಸು, ಕಸ ಹೊಡೆಯೋರು ಯಾರು ಕೇರ್ ಮಾಡಲ್ಲ ಸರ್. ತುಂಬ ಮುಕ್ತಾರೆ ಮಾತಾಡ್ತಾರೆ ಈ ಹಾಸ್ಪಿಟ್ಲಲ್ಲಿ. ಒಬ್ಬರು ಒಂದು ಪ್ರಥಮ ಚಿಕಿತ್ಸೆ ಸರಿ ಆಗ್ತಿಲ್ಲ ಸರ್. ಇಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಸಿಗ್ತಿಲ್ಲ. ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ಯಾರು ಕರೆಕ್ಟಾಗಿ ಹೋಗ್ತಿಲ್ಲ. ಡಾಕ್ಟರ್ಸ್ಗಳು ಆನ್ ಡ್ಯೂಟಿ ಡಾಕ್ಟರ್ಸ್ಗಳೆಲ್ಲ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಕ್ಲಿನಿಕ್ಗೆ ಬರೀತಾರೆ. ಏನೇ ಒಂದು ಸ್ಕ್ಯಾನಿಂಗ್ ಆಗಲಿ, ಒಂದು ಎಕ್ಸ್ರೇ ಆಗಲಿ, ಯಾವುದಕ್ಕಾದ್ರೂ ಮಾಡಿಸ್ಕೊಂಡು ರಿಪೋರ್ಟ್ ತಗೊಂಡು ಅಲ್ಲಿ ಕ್ಲಿನಿಕ್ಕಿಗೆ ಹೋಗ್ಬೇಕು. ಒಂದು ಒಂದು ವೀಕ್ ಓಡಾಡಿಸ್ತಾರೆ, ಇಪ್ಪತ್ತಿಂದ ಮೂವತ್ತು ಸಾವಿರ ಬಿಲ್ ಮಾಡ್ತಾರೆ. ಬಡವ್ರ ಬಗ್ರು ಉಳಿಯೋಕೆ ತುಂಬ ಕಷ್ಟ ಆಗ್ಬಿಡಿ ಸರ್. ಇಲ್ಲಿ ನಮ್ಮ ತಾಲೂಕಿನಾಗೆ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಬಡವರು ಇದ್ದಾರೆ ಸರ್. ಐವತ್ತಾರು ಪರ್ಸೆಂಟ್ ತೋಟದಲ್ಲಿ ಇರ್ಬೋದು, ಬಡವರು ಸಹ ತುಂಬ ಪರ್ಸೆಂಟೇಜ್ ಪರ್ಸೆಂಟೇಜ್ ಜನ ಇದ್ದಾರೆ. ಆದರೆ ಸರ್ಕಾರ ಯಾರು ಸ್ಪಂದಿಸ್ತಿಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಡ್ಯೂ ಎಲ್ಲ ಕಾನೂನು ಅಷ್ಟೇ. ಈ ಪೊಲೀಸರು ಏನು ಮಾಡ್ತಾರೆ, ವಿಡಿಯೋ ಮಾಡ್ಕೊಂತಾರೆ. ವಿಡಿಯೋ ಮಾಡ್ಕೊಂಡ್ಬಿಟ್ಟು ಸ್ಟೇಷನ್ಗೆ ಕರ್ಸ್ಬಿಟ್ಟು ನಮಗೆ ಬುದ್ಧಿವಾದ ಹೇಳ್ತಾರೆ. ಏನೋ ಇಲ್ಲಿ ಡ್ಯೂಟಿ ಮಾಡೋರಿಗೆ, ಅನ್ಯಾಯ ಮಾಡೋರಿಗೆ, ಅದು ಇನ್ನು ಇನ್ನೂ ದರೋಡೆ ಮಾಡೋರಿಗೆ ಏನೂ ನ್ಯಾಯ ನ್ಯಾಯ ಹೇಳ್ತಿಲ್ಲ. ಅವ್ರಿಗೆ ಅವರೇ ಅವ್ರಿಗೆ ಏನು ಬರ್ತಾ ಇದೆ, ದುಡ್ಡು ಇರೋನು ಹೊರ ಬರ್ತಾನೆ, ದುಡ್ಡು ಇಲ್ದವನು ಒಳಗೆ ಹೋಗ್ತಾನೆ. ಹಂಗಾಗ್ತದೆ ಸರ್. ಇಲ್ಲಿ ಸಾರ್ವಜನಿಕರಿಗೆ ಯಾವ್ದು ರಕ್ಷಣೆ ಕೊಡ್ತಿಲ್ಲ. ಇವತ್ತು ನಮ್ಮ ಮಗ ಸತ್ತು ಬೀಳೋ ಕಾರಣ ಅವನೇ ಸರ್. ಅವ್ರ ಅಪ್ಪಾಜಿ ಅವನು ನನ್ನ ಒಬ್ಬನೇ ಮಗ ಅಂತ ತುಂಬಾ ಕಷ್ಟಪಟ್ಟು ಬೆಳೆಸಿದಾನೆ ಸರ್. ಅವನ್ನ ತುಂಬಾ ಸುಖವಾಗಿ ಬೆಳೆಸಿದಾನೆ ಸರ್. ಅವ್ನು ಏನೂ ಆಗ್ಬಾರ್ದು ಏನೂ ಆಗ್ಬಾರ್ದು ಅಂತ ಸಾಲ ಸೋಲ ಮಾಡ್ಕೊಂಡು ಇವತ್ತು ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರೆ ನಾವು ಕರ್ಕೊಂಡು ಬದುಸ್ತಿದ್ದೋ ಹೋಗ್ತಿದ್ದೋ ಗೊತ್ತಿಲ್ಲ ಸರ್. ವಿಧಿ ಆಟದ ಮುಂದೆ ವಿಧಿ ಆಟದ ಮುಂದೆ ಯಾರು ಇಲ್ಲ. ನಮ್ಮ ಮಗ ಉಳಿತಿದ್ದ ಹೋಗ್ತಿದ್ದ ಗೊತ್ತಿಲ್ಲ ಸರ್. ಒನ್ ಅವರ್ ಮುಂಚೆ ಒನ್ ಅವರ್ ಬೇಕು ಬಿಟ್ಕೊಟ್ಟಿದ್ರೆ ನಮ್ಮ ಮಗನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ಈ ಹಾಸ್ಪಿಟ್ಲಿಗೆ ಡಾಕ್ಟರ್ಸು ಸರ್ ಇನ್ನೊಂದು ಏನಂದ್ರೆ ಈ ಹಾಸ್ಪಿಟಲ್ ಡ್ಯೂಟಿ ಮಾಡ್ತಿರೋ ಡಾಕ್ಟ್ರು ನಮ್ಮ ಮಗ ಈ ಬಾಡಿ ಹೋಗ್ತು ಶಿವಮೊಗ್ಗ ಎಂಟ್ರಿ ಎಂಟ್ರಿ ಕೊಡ್ತಿದ್ದಂಕಲೆಯ ಆ ಆಂಬುಲೆನ್ಸ್ ಡ್ರೈವರ್ ಇವ್ರಿಗೆ ಫೋನ್ ಮಾಡಿದ್ದಾನೆ ಸರ್ ಈ ಹಾಸ್ಪಿಟ್ಲಿಗೆ. ಅವಾಗ ಆ ಡಾ ಡ್ಯೂಟಿ ಡಾಕ್ಟರ್ ಏನಂದಿದ್ದಾರೆ, ಆ ಯಾವುದೇ ಕಾರಣಕ್ಕೂ ನಂಜ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬಾಡಿ ತಗೊಂಡು ಹೋಗ್ಬೇಡ, ನಂಜ ಶಿವ ಬೆಗನ ಹಾಸ್ಪಿಟ್ಲಿಗೆ ಬಾಡಿ ತಗೊಂಡು ಹೋಗು. ಯಾಕಂದ್ರೆ ಸರ್ ಇದು ಯಾಕಂದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಬಾಡಿ ತಗೊಂಡು ಹೋಗ್ಬೇಡ. ಇವರು ಬೇಜವಾಬ್ದಾರಿ ಒಂದರಿಂದ ಒಂದೂವರೆ ಗಂಟೆ ನನ್ನ ಮಗ ಸಹಾಯ ಕಾರಣ ಇವರೇ ಸರ್ ಇಲ್ಲಿ ಹಾಸ್ಪಿಟ್ಲಾಗ ಡ್ಯೂಟಿ ಮಾಡ್ತಾರೆ ಡಾಕ್ಟ್ರು. ಇದಕ್ಕೆ ಏನು ನ್ಯಾಯ ಕೊಡ್ತೀರಾ ಕೊಡ್ಬೇಕು ಸರ್. ಇಲ್ಲಾಂದ್ರೆ ಆ ಮುಂದೆ ಮಾಡ್ಬೇಕಂತ ನಾವು ಮಾಡ್ತೀವಿ ಸರ್. ಎಲ್ಲ ರಕ್ಷಣಾ ವೇದಿಕೆಯನ್ನು ಕರೆಸಿ ನಾವು ನ್ಯಾಯ ಏನು ತಗೋಬೇಕಂತ ತಗೊಂತೀವಿ ಸರ್. ಎಲ್ಲ ಕೊಡಿಸ್ಬೇಕು ಸರ್, ನ್ಯಾಯ ಕೊಡಿಸ್ಬೇಕು. ಅವ್ರ ಮಕ್ಕಳು ಮರಿಗಾದ್ರೆ ಹಿಂಗೆ ಬಿಟ್ಬಿಡ್ತಾರಾ? ಅವ್ರ ಹೆಂಡತಿ ಮಕ್ಳಿಗಾದ್ರೆ ಹಿಂಗೆ ಬಿಟ್ಬಿಡ್ತಾರಾ? ಬಿಡ್ತಾರಾ ಸರ್?
ಅರುಣ್ ಕುಮಾರ್, vartha varadi, Channagiri.